ಅಪ್ಪನ ಕೂಡಿದ ಬಳಕ ಅವ್ವ ಆಗೇನಿ ಹತ್ರನ.
ಹಾ.
ನಿನಗೂ ಅದನ್ನ ಹೇಳತ್ತೀನಿ.
ಹಾ.
ನೀ ಏನ ಅಪ್ಪನ ಕೂಡಿ ಅಪ್ಪ ಆಗಿಲ್ಲ, ನನ್ನಂಥದೊಂದು ಅವ್ವನ ಕೂಡಿ ಅಪ್ಪ ಆಗಿದಿ.
ಹಾ.
ಆದಿಯಲ್ಲಿ ಎದ್ದಕ್ಕಿ ನನ್ನ ಹೆಣ್ಣ ಅನಾದಿಗೆ ತಾ ಕೊಟ್ಟಳು, ಅನಾದಿಗೆ ತಾ ಕೊಟ್ಟಳು ಬಣ್ಣ.
ಬಣ್ಣ.
ಏ ಆದಿ ಅನಾದಿ ಬಡ್ಡಿ ಬುಣಾದಿಗೆ
ಮಾಡ್ಯಾಳು ನಿರ್ಮಾಣ.
ತಾಯಿ ಕೊತ್ತ ಮಾಡ್ಯಾಳು ನಿರ್ಮಾಣ.
ಆಗೆಯಗ, ಆಗೆಯಗ,
ಏ ಆದಿ ಅನಾದಿ ಬಡ್ಡಿ ಬುಣಾದಿಗೆ
ಬಡ್ಡೆ ಮಾಡ್ಯಾಳು ನಿರ್ಮಾಣ.
ತಾಯಿ ಕೊತ್ತ ಮಾಡ್ಯಾಳು ನಿರ್ಮಾಣ.
ಆಗೆಯಗ, ಆಗೆಯಗ,
ಶೂನ್ಯ ಮಾ ಶೂನ್ಯದಕ್ಕಿ ಹೆಣ್ಣ, ಆದಿ ಸುನ್ನಿಗಾಧಾರದಕ್ಕೆ, ಆದಿ ಸುನ್ನಿಗಾಧಾರದಕ್ಕೆ ಹೆಣ್ಣ.
ಅಣ್ಣ.
ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಇಚ್ಛಾತ ಒಮ್ಮೆ
ಮಾಡ್ಯಾಳು ನಿರ್ಮಾಣ.
ತಾಯಿ ಕೊತ್ತ ಮಾಡ್ಯಾಳು ನಿರ್ಮಾಣ.
ಆಗೆಯಗ, ಆಗೆಯಗ,
ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಇಚ್ಛಾತ್ರಿ ಒಮ್ಮೆ ಮಾಡ್ಯಾಳು ಶಕ್ತಿಯ ಕೊತ್ತ ಮಾಡ್ಯಾಳು ನಿರ್ಮಾಣ.
ಮಾಡ್ಯಾಳು ನಿರ್ಮಾಣ. ಆಗೆಯಗ, ಆಗೆಯಗ,
ರಜತಮ ಸತ್ವ ಮೂರು ಗುಣ, ಮೂರು ಗುಣಕ ತಾಯಿನೇ ಕಾರಣ, ಮೂರು ಗುಣಕ ತಾಯಿನೇ ಕಾರಣ.
ಮೂರು ಕಾರಣ.
ಏ ಮೂರು ಗುಣದಿಂದ ಮೂವರ್ನ ಪುಟ್ಟಿಸಿ
ಮಾಡ್ಯಾಳು ರಕ್ಷಣ.
ಮೂರು ಮಂದಿನ ಜ್ವಾಪ
ಮಾಡ್ಯಾಳು ಜಾಪನ.
ಇವ್ರನ್ನ ಈಗ ಮಾಡ್ಯಾಳು ರಕ್ಷಣ.
ರೂಪನ. ಆಗೆಯಗ, ಆಗೆಯಗ,
ಜಾಹಿರತ ತಣಿಯ ಪಟ್ಟಣ ಹೋಗಿ ಹಿಡಿ ಶ್ರೀದೇವಿಯ, ಹೋಗಿ ಹಿಡಿ ಶ್ರೀದೇವಿಯ ಚರುಣ.
ಚರಣ.
ಏ ಕಂದ ವಾಸುನ ಚಂದದ ಕವಿಗಳು
ವೈರಿಗೆ ಬಾಣ.
ಬರಾರರ ಎದ್ಯಾಗ ಹೊಡೆದಂಗ ಬಾಣ.
ಆಗೆಯಗ, ಆಗೆಯಗ,
ಕಂದ ವಾಸುನ ಚಂದದ ಕವಿಗಳು ವೈರಿ.
ವೈರಿಗೆ ಬಾಣ. ಆಗೆಯಗ, ಆಗೆಯಗ, ಆಗೆಯ.
ಎಲ್ಲಿಗೆ ತಂದು ಬಿಟ್ಟಾನಪ್ಪ ಸುದ್ದಿ ಕಣದಾಳ ಲಕ್ಷ್ಮಣ?
ದೂರ ತಂದಾನ.
ತಂದಾನ. ನಾವೊಂದು ಅನ್ನೋದು ಬೇರೆ, ಇದು ಹುಚ್ಚ ಪೇಲಿ ಕೇಳಿಸ್ಕೊಳ್ಳೋದೊಂದು ಬೇರೆ.
ಹೆಂಗ?
ಇದು ಹೋಗಿ ಎಲ್ಲಿ ಗುಡಿ ದಂಡಿ ಕುಂಡ್ರಲಾತಿದ್ ಕಮ್ಮಗ ಅವ್ವನ ಮಾಮ ಚಾಲು ಐತೆ.
ಹಾ,
ನಾ ಏನತ್ತನ ಅನ್ನೋದು ಇವನು ತಲೆಯಾಗ ಇಲ್ಲ.
ಇಲ್ಲ ಇಲ್ಲ.
ನಾವ್ ಏನಂದೀವ್ರಿ?
ಏನ?
ಮನುಷ್ಯನ ಭಾವನಾ ಎಲ್ಲಿ ಸುದ್ದಿ ಇರ್ತದ ನೋಡು, ದೇವ್ರ ತಾನಾಗೆ ಅಲ್ಲಿ ಕಾಲು ಮುರ್ಕೊಂಡು ಬೀಳ್ತೈತಿ ಅಂತ ನಾ ಹೇಳಿನಿ.
ಹಾ. ಖರೆ ಐತ್ಲ.
ಯಥಾಭಕ್ತಿ ತಥಾ ದೇವ.
ಹಾ.
ಹಂಗ ನೀ ಇದ್ದಂಗ ಅರು ಇದ್ದಂಗ ಗುರು.
ಹಾ. ಹಾ.
ಅರು ಇರ್ಲಿಕ್ಕಂದ್ರ ಗುರು ಆಗ್ಲಕ್ಕ ಬರಂಗಿಲ್ಲ.
ಎಷ್ಟು ಮಂದಿ ಗುರುಗಳು ಬಂದು ಏನ್ ಮಾಡಾರ?
ಅರು ಬೇಕ ಮೊದಲ.
ಹೌದು.
ಈಗ ಈ ಜಾತ್ರೆ ಕೇತ್ರಿ ಎದಕ್ ಇಡ್ತಾರ್ರಿ?
ಯಾಕ?
ಪುರಾಣ, ಗೀಗಿ ಪದ, ಡೊಳ್ಳಿನ ಪದ, ಶಾವಿರಿಕೆ ಆಗ್ಲಿ ಭಜನ ಆಗ್ಲಿ ಯಾಕೆ ಇಡ್ತಾರು?
ಹಾ.
ಆ ಮನುಷ್ಯನಲ್ಲಿ ಯಾವ ಅರು ಇದ್ದದ ಮರು ಆಗಿರ್ತೈತಿ.
ಹಾ. ಮರು ಆಗಿರ್ತೈತಿ.
ಅರು ಇದ್ದದ ಸಂಸಾರ ಜಿನಗಾನಿ ಒಳಗ ಮರು ಆಗಿರ್ತೈತಿ.
ಅದ್ ತಿರುಗಿ ಅರು ಆಗ್ಲಿ ಅಂತ ಹೇಳಿ.
ಹೊಳ್ಳಿ ತಿರುಗಿ ಅರು ಆಗ್ಲಿ ಅಂತ ಹೇಳಿ ವರ್ಷಕ್ಕೊಮ್ಮೆ ಜಾತ್ರೆ ಇಟ್ರಂದ್ರೆ ಯಾವ್ದ ಮರು ಆಗಿರ್ತೈತಿ, ಹೊಳ್ಳಿ ಅರು ಆಗ್ಲಿ ಅಂತ ಇಡ್ತಾರ ಇದನ್ನ.
ಹಾ. ಹಾ. ಹೌದೌದು.
ಎದ್ರ ಸಂಬಂಧ?
ಹಾ.
ಏನ ತನ್ನಲ್ಲಿ ಕೆಟ್ಟ ಗುಣಗಳಿದ್ರು, ಒಂದ ಯಾವ್ದೋ ಒಂದು ನಾವು ಮಾತನ್ನ ಮಾತಾಡೋದ್ರಲ್ಲಿ ಆಗ್ಲಿ, ಏನೋ ಒಂದು ಹೇಳೋದ ಕೇಳೋದ್ರಿಂದ ಆಗ್ಲಿ, ಅವನಲ್ಲಿ ಮರು ಆದದ ಹೊಳ್ಳಿ ಅರು ಆಗ್ಲಿ ಅಂತ ಇದನ್ನೆಲ್ಲ ಇಟ್ಕೋಬೇಕಾಗ್ಯದ.
ಹಾ. ಹಾ. ಹಾ, ಹಾ. ಖರೆ ಐತ್ಲ.
ಎಲ್ಲಾ ಕಲಾವಂತರ ಅದನ್ನ ಬೆಳೆಸ್ಬೇಕಾಗೈತಿ.
ಹಾ.
ಹಂಗ ನಮ್ಮ ಕಣದಾಳ ಲಕ್ಷ್ಮಣಗ ಬರೆಯ ಒಂದು ಮಾತಂದಿದ್ವಿ ನಾವು ಇನಕ ಟೇಜ್ ಮ್ಯಾಗ.
ಏನತ್ತ?
ಆ ಕಡೆ ಈ ಕಡೆ ಶ್ರೀಶೈಲ ತಿರುಗಾಡಿದ್ರಿಲ್ಲ, ಕಾಶಿಗೆ ಹೋದ್ರಿಲ್ಲ, ಶ್ರೀಶೈಲ ತಿರುಗಾಡಿದ್ರಿಲ್ಲ, ಎಲ್ಲಿ ದಾನ ಧರ್ಮ ನನ್ನವ್ರು ತನ್ನವ್ರು ಅಂತ ಹೇಳಿ ಸಂಸ್ಕೃತ ಇರ್ತದ ನೋಡು, ಅದೇ ಎರಡನೇ ಶ್ರೀಶೈಲ ಆಗ್ತದೋ ತಮ್ಮ ಅಂತ ನಾ ಹೇಳಿನಿ.
ಹಾ. ಹಾ. ಹಾ.
ನಮ್ಮ ಸಿರಿಸ್ಯಾಡ ಗ್ರಾಮ ಅಂದ್ರೆ ಎರಡನೇ ಶ್ರೀಶೈಲ ಅಂದ್ರು ಏನು ಅಡ್ಡಿಲ್ಲತ್ತ ನಾವ್ ಹೇಳಿವ.
ಹೇಳಿರ್ಲ.
ಇವ್ ಏನ್ ಹೇಳ್ತಾನ್ರಿ?
ಏನ್ ಹೇಳ್ತಾನ?
ಐತ್ರಿ.
ಏ ಇಲ್ಲಿ ಮಲ್ಲಿಕಾರ್ಜುನ ಅದನ್ರಿ, ಶ್ರೀಶೈಲ ಅಂದ್ರೆ ಇಲ್ಲೇ ಐತಿ, ಮಲ್ಲಿಕಾರ್ಜುನ ದೊಡ್ಡವ್ರಿ ಅತ್ತ ನಾ ಅಂದನಿದ್ ಹೇಳ್ತಾನ ನೀವು.
ಹಾ, ಅವ್ವ ಇಲ್ಲತ್ತ.
ಚಾಯ್ನಲ್ ಚೆಕ್ ಮಾಡ್ಸತ್ತೇನ ಎಲ್ಲ ಕೂಡಿ ಕುತ್ಕೊಂಡ.
ಹಾ ಹಾ.
ಹುಚ್ಚಪೇಲಿ ಕೂತಾರ ಹೆಂಗ ನೋಡ, ತೇಟ್ ಬುಟ್ಟಿಯಾಗ ಜೋಕುಮಾರ್ ಕೂತಂಗ.
ಹೌದು. ಜೋಕುಮಾರ್ಗಳು.
ಸುಳ್ಳ ಒದರ್ಲಕತ್ತದ ಶೇಂಗಾ ತಿಂದ ನಾಯಿಗತ್ಲಿ, ತಳ ಇಲ್ಲ ಬುಡ ಇಲ್ಲ.
ಹೌದು.
ಏನ್ ಹೇಳ್ತಾನ್ರಿ?
ಎಟ್ಟ ಗಾಯ ಆಗ್ಯದ ಅಟ್ಟ ಮಲ ಹಚ್ಚೋ ತಮ್ಮ ಲಕ್ಷ್ಮಣ.
ಮೈ ಮೇಲೆ ಹಚ್ಕೊಂಡ್ ಬೇಡ.
ಕೈಲೇ ಆಗದ ಮೈಯೆಲ್ಲ ಹರ್ಕೊಂಡ ಹಂಗ ಮಾಡ್ಲಕ್ ಹೋಗಬೇಡ.
ಹಾ ಹಾ.
ನಿನ್ನ ಎಟ್ಟು ಕೇಳೈತೆ ಅಷ್ಟ ಹೇಳು.
ಖರೆ ಐತಿ.
ಎರಡನೇ ಶ್ರೀಶೈಲ ಅಂದ್ರು ಏನ ಅಡ್ಡಿಲ್ಲ ತಂದನೆ, ಎರಡನೇ ಮಲ್ಲಿಕಾರ್ಜುನತ್ನ ಅಂದೇ ಇಲ್ಲ.
ಮಲ್ಲಯ್ಯ ಬಾಳ ದೊಡ್ಡವ ಮತ್ತ.
ಇರ್ಲಿ. ಮಲ್ಲಯ್ಯ ಬಹಳ ದೊಡ್ಡವ.
ಹಾ, ಹೇಳತ್ತಾನ.
ಮಲ್ಲಯ್ಯ ಹೆಂಗ ದೊಡ್ಡವ?
ಹೆಂಗ?
ಮಲ್ಲಯ್ಯ ದೊಡ್ಡವ ಆಗ್ಲಕ್ಕ ಬರಂಗಿಲ್ಲ.
ಹಾ.
ದೇಶದ ದೇಶಾನ ಭಕ್ತರೆಲ್ಲ ಹೋಗ್ತಾರ ಶ್ರೀಶೈಲಕ್ಕ.
ಹಾ, ಮಲ್ಲಯ್ಯಗೆ ಹೋಗ್ತಾರ.
ಮಲ್ಲಯ್ಯಗೆ ತೇಳಿ ಹೋಗ್ತಾರ ಶ್ರೀಶೈಲಕ್ಕ.
ಹಾ.
ಹೋದವರೆಲ್ಲ ಡೈರೆಕ್ಟ್ ಮಲ್ಲಯ್ಯಗೆ ಭೇಟಿ ಆಗ್ತಾರನ?
ಇಲ್ಲ ಇಲ್ಲ.
ಮೊದಲ ಪಾತಾಳ ಗಂಗಿಗೆ ಹೋಗ್ಬೇಕ.
ಹೌದ್ ಮತ್ತ.
ಮೊದಲ ನನ್ನ ತ್ಯಾಕ ಟಿಕೆಟ್ ಬುಕ್ ಆಗ್ಬೇಕಿಲ್ಲ, ಎಂಟ್ರಿ ಆಗ್ಬೇಕ.
ಆಯ್ತ.
ಆಯ್ತು ಮುಂದೆ ನೋಡ.
ಕಲ್ಲಯ್ಯ.
ಕಣದಾಳ ಕೇಳ ಕೇ ಕಣದಾಳ ಕಲ್ಲಯ್ಯ.
ಹೆಂಗ್ ಕೂತಾರ ನೋಡಿ ಇಬ್ರು.
ಮನ್ಯಾಗ ಮುತ್ಯ ಸತ್ತಂಗ.
ಮೊದಲು ನನ್ನ ತ್ಯಾಕ ಬರ್ಬೇಕು.
ಹೌದೌದು.
ವರ್ಷನ ವರ್ಷ ಗಂಟ್ಲೆ ಆಗಿರುವಂತ ಪಾಪ ತೊಳೆಕಿನ ನನ್ನ ತ್ಯಾಕ ಬಂದ ಪಾತಾಳ ಗಂಗಿಗೆ ಬಂದ ನನ್ನ ತ್ಯಾಕ ಸುದ್ದ ಆದ ಬಳಕ ಆಯ್ತು ಮಲ್ಲಯ್ಯ.
ಮೊದಲ ಗಂಗಾ ಆಯ್ತು ಮಲ್ಲಯ್ಯ. ಹೌದು.
ಎಲ್ಲಿದೋ ಕಣದಾಳ ಕಲ್ಲಯ್ಯ.
ಐತಿ ಐತಿ ಇದ.
ಬಾತ್ಯೋ ಅಲ್ಲೇ.
ಹಾ.
ಸೋಮ ನಡ್ಸ್ಯಾನ್ರಿ ಸಣ್ಣ ಕುಳು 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 ಯಾವಾರ.
ಹಾ. ಹಾ, ನಡ್ಸ್ಯಾನ.
ನಾ ಎದಕ್ಕಂದನಿ?
ಹಾ.
ದಾನ ಧರ್ಮ ಇದ್ದಲ್ಲಿ ಶ್ರೀಶೈಲ ಇದ್ದಂಗತ್ ನಾ ಹೇಳಿನಿ.
ಅದು ಬರೋರಿ ಐತಿ ಅದು.
ಅದಕ್ಕ ಇನ್ನೊಂದು ಮಾತು ಹೇಳೇನ್ರಿಪ್ಪ.
ಹಾ. ಏನತ್ತ?
ಅವ್ವ ಯಾವಾಗ ಆದಿ?
ಹಾ.
ಅಪ್ಪನ ಕೂಡಿದ ಬಳಕ ಅವ್ವ ಆಗೇನಿ ಹತ್ರನ.
ಹಾ.
ನಿನಗೂ ಅದನ್ನ ಹೇಳತ್ತೀನಿ.
ಹಾ.
ನೀ ಏನ ಅಪ್ಪನ ಕೂಡಿ ಅಪ್ಪ ಆಗಿಲ್ಲ, ನನ್ನಂಥದೊಂದು ಅವ್ವನ ಕೂಡಿ ಅಪ್ಪ ಆಗ್ಯದಿ.
ಹಾ ಹಾ. ಬರೋಬರಿ ಐತ್ಲ.
ಏನ್ ಹಿಂದೆ ಸೂರ್ ಬಾರಿಸ್ತಾನ ಅವನ ಸಂಗಟದ ಕೂಡಿ ಅಪ್ಪ ಆಗ್ಯದಿ ಮನ್ಯಾಗ?
ಅವನ ಜೋಡಿ ಕೂಡಿ ಆಗಕ್ ಬರಲ್ರಿ.
ಹಂಗೆ ಬರ್ಲಾಕ ಬರಂಗಿಲ್ಲ.
ಬರ್ತತೇನ?
ಇಲ್ಲ ಇಲ್ಲ.
ಆಗಂಗಿಲ್ಲ.
ಹಾ.
ಹಂಗ ಅಪ್ಪನ ಅವ್ವ ಆಗೇನಿ ಅಂತ ಹೇಳಿ ನಿನಗೆ ಯಾವಾಗ ಒಂದು ಮಾತು ಹೇಳಿದೆ, ಅಪ್ಪನ ಕೂಡಿದ ಬಳಕ ಅವ್ವ ಆಗಿ ಎಂದಿ.
ಹಾ. ಹೌದು.
ಅವ್ವ ಏನ್ ನಿನಗ ಫೋನ್ ಹಚ್ಚಿಲ್ಲ, ಟಪಾಲ ಕಳಿಸಿಲ್ಲ, ಕೈ ಕಾಲು ವರ್ಷಾಡಿ ಆಕಿ ಮನ್ಯಾಗ ಹತ್ತಿಲ್ಲ.
ಏನತ್ತ? ಹಾ. ಹಾ.
ಅವ್ವ ಬೇಕಂತ ಹೇಳಿದ ಅಪ್ಪ ತಾನಾಗೆ ನಾಯಿ ಕುನ್ನಿಕಿತ್ತ ಕುನ್ನಿಯಾಗಿ ಬಂದದ ನನ್ನ ಮನೆಗೆ.
ಹೆಂಗ?
ಅದು ಹೆಂಗೆ ಬರಬೇಕಾದ್ರೆ ಒಂದು ದೊಡ್ಡ ಕ್ಲೋಸರ್ ಗಾಡಿ, 4 ಮಂದಿ ಹಿರಿಯರ್, ಇವ್ ಒಬ್ಬನ ಬಂದ್ರೆ ಇದ್ರ ಮಾರಿ ಹೆಣ್ಣು ಕೊಡಂಗಿಲ್ಲ ಅಂತ ಹೇಳಿ ನಿಮ್ಮಂಥವ್ರು 4 ಮಂದಿನ ತಗೊಂಡ್ ಬಂದಾನ್ರಿ ಇವ.
ಹಾ. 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 ಬುತ್ತಿ ಕಟ್ಕೊಂಡು.
ಬುತ್ತಿ ಕಟ್ಕೊಂಡ ಅದು ನನ್ನ ಮನೆಗೆ ಬಂದ ಬಳಕ ಏನೋ ನನ್ನ ಮನ್ಯಾಗ ಒಳಗ ನಾ ಕುತ್ಕೊಂಡ ಎಸ್ ಅಂದಾಗ ಹೊರಗೆ ಕಣದಾಳ ಲಕ್ಷ್ಮಣದ ಎಸ್ ಪೀಚೆ ಸರ್ಕೋ ಗಾಡಿ ಲೇಕೆ ತೆರ ಗರ್ಕೋ ಕೇಳಲೆ ಕಣದಾಳ ಬಾಡ್ಕೋ
ಹಾ. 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 ಇಲ್ಲಿಕಂದ್ರ ಹಾ. ಕೂತೈತಿ ಬಾಡ್ಕೋ ಇಲ್ಲೇ.
ಇಲ್ಲೇ ಕೂತಾಲಿ ಬರುದಿಲ್ಲ ಇವು ಹಾದಂದ್ರ.
ಒಮ್ಮೆ ಕೈಯಾಗ್ರೆ ಬರ್ಕೋ, ಇಲ್ಲಂದ್ರ ಒಮ್ಮೆ ಅನ್ನಂಗಿಲ್ರಿ ಮತ್ತ ನಾ ಅದನ್ನ.
ಹಾ. ಏ, ಇರ್ಲಿ ಇರ್ಲಿ, ಭಾಳ ಮುಂದಕ್ಕೆ ಹೋಗ್ಬೇಡ. ಹಾ ಹಾ.
ಅದಕ್ಕ
ಹಾ.
ಅಪ್ಪನಿಂದ ಅವ್ವ ಅವ್ವ ಏನಿನ ಕರೆದಿಲ್ಲ, ನೀನಾಗೆ ಬಂದಿ.
ಹಾ. ನೀನಾಗೆ ಬಂದಿ.
ಬಹಿರಂಗದೊಳಗಾದ್ರೂ ಹಂಗ, ಈ ಅಂತರಂಗದೊಳಗಾದ್ರೂ ಹಂಗ.
ಹಾ. ಅಂತನಕದಾಗ ಹೆಂಗ?
ಶರೀರ ಅನ್ನುವಂಥ ಹೆಂಡತಿ ಎಲ್ಲಿ ಅದಾಳ ನೋಡ, ಜೀವಾತ್ಮ ಅನ್ನುವಂಥ ಗಂಡ ಆಕಿನ ಹುಡುಕ್ಯಾಡ್ಕೋ ತಾನಾಗೆ ಬರ್ತಾನವ.
ಹಾ. ಬಂದು ಒಳಗೆ ಸೇರ್ಕೊಂಡು ಕುಡ್ತೈತಿ.
ಜೀವಾತ್ಮನ ಹುಡುಕ್ಯಾಡ್ಕೋತ ಶರೀರ ಹೋಗಂಗಿಲ್ಲ.
ಹೋಗಿಲ್ಲ.
ಬಾಳ ಬಾಳ ಮಾತಾಡೇನಿಪ್ಪ.
ಹಾ ಹಾ.
ಅದಕ್ಕ ಜಗ್ಗಿಡೋದು ತಗೋರಿ ಜರ ಯಾವಾರ ಹೆಂಗ ನಮದ ಎಷ್ಟೋ ಮಂದಿ ನಿಂತು ಶಂಕ ಹಚ್ಚಿ ಹೋಗ್ಯಾರ, ಇವ್ ಮಗ ಬಂದಾನ್ರಿ ನಿನ್ನ ಹುಟ್ಟಿಂದ ಕಣ್ತಿರೋದು ನೆಗ ತೆಗ್ಯಾವ ಇವ.
ಹಾ ಹಾ. ಏನಂದ್ ಯಾಕೆ ತೆಗಿತಾನತ್ತ? ಹಾ. ಹಾ. ಹೌದೌದು.
ಮತ್
ಸುಮ್ಮ ಕೊಂಡ್ರ ತಮ್ಮ,
ಹಾ.
ಹೇಮರೆಡ್ಡಿ ಮಲ್ಲಮ್ಮನ ಇವನ ಉದ್ಧಾರ ಮಾಡ್ಯಾನ ಅಂತ ಹೇಳ್ತಾನ.
ಆಕೆ ಕೈಯಾನ ಆಳದಿಯೋ ನೀನು?
ಹಾ ರೀ,
ಹಾ.
ಆಕೆ ಬಾ ಅಂದಾಗ ಬರಬೇಕು, ಬೀಸ್ ಅಂದಾಗ ಬೀಸಬೇಕು, ಕುಂಡ್ರಂದ್ರ ಕುಂಡ್ರಬೇಕು, ಹೇಳಂದ್ರ ಹೇಳಬೇಕು.
ಹಾ. ನೀ ಮಸಿಬಿನಾಳ ಹುಚ್ಚಿ ಅತ್ತಾನವ ನಿನಗ.
ಹಾ ರೀ.
ಮಸೀಬ್ನಾಳ ಹುಚ್ಚತ್ ಹುಚ್ಚ ಯಾರದಾರು?
ಹಾ ಹಾ. ಬಾರಮ್ ರೆಡ್ಡಿ.
ನಾನು ಹುಚ್ಚದ ನೀನು?
ಇಲ್ಲ.
ಹುಚ್ಚ ಇದ್ದಾವ್ ನೀ, ಹುಚ್ಚ ಬರಮರಡ್ಡಿ ನಿನ್ನ ಮೆಟ್ಟಿಗೆ ಹಚ್ಚಿದಕ್ಕಿನ ಹುಚ್ಚ ಬರಮರಡ್ಡಿನ ಓದಕಿಸಿಂದ ಶಾನ್ಯ ಬರಮರಡ್ಡಿನ ಮಾಡ್ಬೇಕಾದ್ರೆ 7-11 ಆಗ್ಯದ.
ನೀನು ಶಾಣ್ಯನ ಮಾಡಿದ. ಹಾ ಹಾ. ಹಾ. ಕರೆ ಐತಿ.
ಇವ ಕಮ್ಮ ಆಕಿ ಮೆಟ್ಟಿಗೆ ಹಚ್ಚಾಳತ್ ಹೇಳಿ ಇವನ್ ಮೊಳ ಹೆಣ್ತಿ ಒಂದ್ಸರಿ ನೀರು ಕೊಡ್ತಾನ ಕೇಳ್ರಿ ಮನ್ಯಾಗ.
ಹಾ. ಇವ್ ಹುಚ್ಚ ಹೆಣ್ತಿನ ಆಗ್ತಾನ.
ಇವ ಚಲೋ ಇದ್ದು ಹೆಣ್ತಿರ್ಲಕ್ಕಾಗಿ ಹೊರಗೊಂದು ಇಟ್ಟಿರ್ತಾನೆ, ಇವ್ ಮಾಡ್ತಾನ ಮೇಟಿಗೆ ಹಚ್ಚೋದಾಗದ
ಹಾ.
ಇತ್ತ ತಗದ್ರಿ ಇವಂದ್ರಿ.
ಇವಂದು.
ಇಲ್ಲ ಇಲ್ಲ.
ಭಾಳ ಆಗ್ಯಾವ.
ಹಾ ಹಾ.
ಮತ್ತಿದು ಬಾಯ್ ತುಂಡಿ ಅಲ್ಲ.
ಹಾ.
ಸುತ್ತ ಪುರಾಣ ಲೇಖಿ ಐತಿ.
ಹೆಂಗ?
ಎಂದ್ರ ನೀ ಹೆಂಡ್ತಿ ಸಚಿದೇವಿ ಇದ್ದಳ.
ಇದ್ದಳ.
ಇರ್ಲಾಕಾಗಿ ಗೌತಮ ಋಷಿ ಹೆಂಡ್ತಿ ಯಾವ?
ಹಾ. ಅಹಿಲ್ಯ.
ಅಹಿಲ್ಯನ ಮೇಲೆ ಮನಸ್ಸು ಮಾಡಿದಿ.
ಹಾ ಹಾ.
ಮನ್ಯಾಗ ಒಂದು ಹೆಣ್ತಿರ್ಲಕ್ಕಾಗಿ ಮತ್ತೊಬ್ಬರು ನೋಡ್ತೀರಿ ಅಂದ್ರ ನಾಚಿಕ್ ಬರಂಗಿಲ್ಲ ನಿಮ್ಮ ಅಪ್ಪಾಗ.
ಚಟ ಐತಿ ಮೂರಕ್ಕೂ.
ಅದನ್ನೆಲ್ಲ ತೆಗದಾರ ಅವ್ರು.
ಕಾಚರ ಕಂಪನಿ ಅದಾವ್ರಿ, ನಿತ್ಯಾನಂದ ಮುತ್ಯ ಇದ್ದಂಗೆ ಇವ.
ನಡಿಲೆ.
ಕಾಕಾಗಳ ತರ ಒಟ್ಟ ಜಗ್ಗಿ ಹಿಡಿದು ಹೊಡಿತಂಗಿ ಅವನ ಹೇಳಿ.
ಹಾ ಹಾ ಹಾ.
ಅದಕ್ಕ ಹೊತ್ತ ಮುಣಗೋ ತನಕ ಗಪ್ಪ ಕೂತ ಹಾಡ ಕೇಳೋದಗದು ನಿಮ್ಮದ.
ಹಾ. ನಿಮ್ಮದ.
ಈ ಗಂಡ ಹಾಡೋನ ಮೇಟಿಗೆ ಹಚ್ಚೋದಗದು ನಂದ.
ಹಾ, ಹಚ್ಚಿ ಬಿಡು ಒಮ್ಮೆ.
ಒಟ್ಟ.